ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ graheshwara ಗಾರುಡಿಗೇಂದ್ರ.
ಸ್ವಲ್ಪ ಎಲ್ಲರೂ ಸಹಕಾರ ಮಾಡಿ. ಇಂದು mysuru ಜಿಲ್ಲೆಯಲ್ಲಿ ಈ ಜಿಲ್ಲೆಯ ಕಂದಾಯ ಇಲಾಖೆಯ ಕೆಲಸ ಕಾರ್ಯಗಳ ಬಗ್ಗೆ ಪರಿಶೀಲನೆಯನ್ನ ಇಟ್ಕೊಂಡಿದ್ದೇವೆ. ಮೈಸೂರಿನಲ್ಲಿ ಇದು ಎರಡನೇ ಸಭೆ ನಾನು ಮಾಡ್ತಾ ಇರೋದು. ಈಗ 4-5 ತಿಂಗಳ ಹಿಂದೆ ಒಂದು ಸುತ್ತು ಸಭೆ ಮಾಡಿ ಇವತ್ತು ಎರಡನೇ ಸಭೆಯನ್ನ ಮಾಡ್ತಾ ಇದ್ದೇನೆ. ಕಂದಾಯ ಇಲಾಖೆಯಲ್ಲಿ ರೈತರಿಂದ ಹಿಡಿದು ಜನಸಾಮಾನ್ಯರ ತುಂಬಾ ಕೆಲಸ ಕಾರ್ಯಗಳಿಗೆ ಕಂದಾಯ ಇಲಾಖೆ ಮೇಲೆ ಅವಲಂಬಿತರಾಗಿದ್ದಾರೆ. ಅದರಲ್ಲಿ ಕೆಲವು ಕೆಲಸಗಳು ಆಗ್ತವೆ, ಆದರೆ ಕೆಲವು ಕೆಲಸಗಳು ಬಹಳ ವಿಳಂಬ ಆಗುವಂತಹದ್ದು ನಮಗೆಲ್ಲರಿಗೂ ಗೊತ್ತಿರೋದೆ. ನಾವು ಅದನ್ನ ಅಲ್ಲಗೆಳಿಲಿಕ್ಕೂ ಸಾಧ್ಯ ಇಲ್ಲ. ಎಷ್ಟೋ ಬಾರಿ ನಾನು ಯಾವುದೇ ಜಿಲ್ಲೆಗೆ ಹೋದ್ರೂ ಕೂಡ ಅಥವಾ ಮುಖ್ಯಮಂತ್ರಿಗಳು ರಾಜ್ಯದಲ್ಲಿ ಎಲ್ಲೇ ಕಾಲಿಟ್ಟರು ಕೂಡ ಕಂದಾಯ ಇಲಾಖೆಯಲ್ಲಿ ಬಾಕಿ ಇರ್ತಕ್ಕಂತಹ ಅದು ಪಾಣಿ ವಿಚಾರ ಇರ್ಬೋದು, ಖಾತೆ ವಿಚಾರ ಇರ್ಬೋದು ಅಥವಾ ಸರ್ವೆ ವಿಚಾರ, ಇವುಗಳು ಜನ ಬಹಳ ವರ್ಷಗಳಿಂದ ಬಾಕಿ ಉಳಿದು ಇವತ್ತು ಜನ ಎಷ್ಟು ಮಟ್ಟಿಗೆ ಅಂದ್ರೆ ಅವರ ದೈನಂದಿನ ಕಸುಬನ್ನ ಬಿಟ್ಟು ನಮ್ಮ ಕಚೇರಿಗಳಿಗೆ ಸುತ್ತುವಂತಹದ್ದೇ ಒಂದು ಕಸುಬಾಗುವಷ್ಟು ಮಟ್ಟಿಗೆ ಕೆಲವರಿಗೆ ನಮ್ಮ ಇಲಾಖೆಯಿಂದ ತೊಂದರೆ ಆಗ್ತಾ ಇದೆ. ಎಲ್ಲರಿಗೂ ಅಂತ ಹೇಳೋದಿಲ್ಲ ನಾನು, ಯಾಕಂದ್ರೆ ಕೆಲವು ಕೆಲಸಗಳು ಆಗ್ತವೆ, ಬಟ್ ಆದ್ರೆ ಕೆಲವು ಕೆಲಸಗಳು ಬಹಳ ವಿಳಂಬ ಆಗ್ತಾ ಇರೋದನ್ನ ಮುಖ್ಯಮಂತ್ರಿಗಳು ಕೂಡ ಗಮನಿಸಿ ನನಗೆ ಸೂಚನೆ ಕೊಟ್ಟಿದ್ದಾರೆ. ನನಗೂ ಗೊತ್ತಿದೆ ಮತ್ತು ಸಾರ್ವಜನಿಕ ಜೀವನದಲ್ಲಿ ಇರೋರು ಎಲ್ಲರಿಗೂ ಕೂಡ ಇದು ಗೊತ್ತಿರುವಂತ ವಿಷಯ. ಹಾಗಾಗಿ ಇವುಗಳನ್ನ ಸರಿದಾರಿಗೆ ತರುವಂತ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೇವೆ. ನನ್ನ ಈಗ ಆಲ್ರೆಡಿ ನಾನೊಂದು 26-27 ಜಿಲ್ಲೆಗಳಿಗೆ ಭೇಟಿ ಕೊಟ್ಟು ಅಲ್ಲಿ ಕಂದಾಯ ಇಲಾಖೆ ಸಮಸ್ಯೆಗಳನ್ನ ಆಳವಾಗಿ ಗಮನಿಸಿದ್ದೇನೆ. ಇದರಲ್ಲಿ 70% ನಾವು ಸರಿ ಮಾಡಬಹುದಾದಂತವೇ ಇದ್ದಾವೆ. ಒಂದು 30% ಸಮಸ್ಯೆಗಳಿಗೆ ಮೂಲ ದಾಖಲೆ ಇಲ್ಲ, ಕಳೆದು ಹೋಗಿದೆ ಅಥವಾ ಅವರವರ ನಡುವೆ ವ್ಯಾಜ್ಯ ಇರ್ತದೆ ಅಂತ ಒಂದು 30% ಪ್ರಕರಣಗಳು ಬಹಳ ಜಟಿಲ ಆದ್ರೆ 70% ಸಾಲ್ವ್ ಮಾಡುವಂತಹದ್ದು ಇದೆ. ಅದನ್ನ ನಾವೀಗ ಅಭಿಯಾನ ಮಾದರಿಯಲ್ಲಿ ತೆಗೆದುಕೊಂಡು ಪರಿಹರಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಉದಾಹರಣೆಗೆ ನಮ್ಮ ತಹಶೀಲ್ದಾರ್ ಕೋರ್ಟ್ ಅಲ್ಲಿ, AC court ಅಲ್ಲಿ, DC court ಅಲ್ಲಿ ಸುಮಾರು ರೆವಿನ್ಯೂ ಕೇಸುಗಳು ವರ್ಷಾನು ವರ್ಷಗಳಿಂದ ಬಾಕಿ ಇದೆ. AC ಕೋರ್ಟ್ದು ಉದಾಹರಣೆ ತಗೊಂಡ್ರೆ 6 ತಿಂಗಳ ಒಳಗಡೆ AC court ಅಲ್ಲಿ ಕೇಸು ಇತ್ಯರ್ಥ ಆಗ್ಬೇಕು ಅಂತ ಕಾನೂನು ಹೇಳುತ್ತೆ. ಆದ್ರೆ ಸುಮಾರು 60,000 ಪ್ರಕರಣಗಳು ಒಂದು ವರ್ಷಕ್ಕಿಂತ ಹೆಚ್ಚು ಪೆಂಡಿಂಗ್ ಇದ್ದಂತದನ್ನ ನಮ್ಮ ಸರ್ಕಾರ ಬಂದಾಗ ನಾವು ಗಮನಿಸಿದ್ದೇವೆ. ಹಿಂದೆ ಇದ್ದವರು ಇವುಗಳನ್ನ ಟೈಮ್ಗೆ ಡಿಸ್ಪೋಸ್ ಮಾಡುವಂತ ಕೆಲಸ ಮಾಡಲಿಲ್ಲ. ಅದನ್ನೇ ಒಂದು ಸವಾಲಾಗಿ ತೆಗೆದುಕೊಂಡು ಕಳೆದ 5 ತಿಂಗಳಿಂದ ಬಾಕಿ ಉಳಿದಿರೋ ಕೇಸುಗಳನ್ನ ಇತ್ಯರ್ಥ ಮಾಡುವ ಒಂದು ಅಭಿಯಾನವನ್ನ ನಡೆಸಿ 60,000 ಒಂದು ವರ್ಷಕ್ಕಿಂತ ಹೆಚ್ಚು ಪೆಂಡಿಂಗ್ ಇದ್ದಂತ AC court ಕೇಸುಗಳಲ್ಲಿ 33,000 ಪ್ರಕರಣಗಳನ್ನ ಈಗ ಕಳೆದ 4 ತಿಂಗಳಲ್ಲಿ ಇತ್ಯರ್ಥ ಮಾಡಿದ್ದೇವೆ. 60,000 ಪೆಂಡಿಂಗ್ ಇದ್ದಿದ್ದು ಈಗ ಸುಮಾರು 27,000ಕ್ಕೆ ಪೆಂಡಿಂಗ್ ಅನ್ನ ಇಳಿಸಿದ್ದೇವೆ. ಅದೇ ರೀತಿಯಲ್ಲಿ ತಹಶೀಲ್ದಾರ್ ಕೋರ್ಟ್ ಅಲ್ಲಿ ಸುಮಾರು 2,215 ಕೇಸು ಒಂದು ವರ್ಷಕ್ಕಿಂತ ಬಾಕಿ ಇದ್ದಂತಹದ್ದು ಇವತ್ತು ಕೇವಲ 100 ಕೇಸಿಗೆ ಇಳಿಸಿದ್ದೇವೆ. ಸೊ ಈ ರೀತಿಯಾಗಿ ನಾವು ಪ್ರಯತ್ನ ಮಾಡಿದ್ರೆ ಸಾಕಷ್ಟು ಸಮಸ್ಯೆ ಪರಿಹಾರ ಮಾಡಬಹುದು. ಇದಕ್ಕೆ ಉದಾಹರಣೆಯಾಗಿ ಇದನ್ನ ಹೇಳ್ತಾ ಇದ್ದೇವೆ, ಅದನ್ನೇ ತಗೊಂಡಿದ್ದೇವೆ. ಇನ್ನ ಕೆಲವ್ರಿಗೆ ಈ ರೆಕಾರ್ಡ್ ರೂಮ್ಗಳಲ್ಲಿ ದಾಖಲೆಗಳು ಕಳೆದು ಹೋಗೋದು, ದಾಖಲೆಗಳನ್ನ ತಿದ್ದೋದು, ಇದರಿಂದಾನು ಕೂಡ ಜನಗಳಿಗೆ ತೊಂದರೆ ಆಗ್ತಾ ಇದೆ. ಏನೋ ಅವರು ಖಾತೆಗೆ ಕೇಳಿದಾಗ ನಿಮ್ದು ಮೂಲ ದಾಖಲೆ ಇಲ್ಲ ಅಂತ ಹೇಳ್ತಾರೆ. ಮೂಲ ದಾಖಲೆಯನ್ನ ಎಲ್ಲೋ ಎತ್ತಿಟ್ಬಿಟ್ಟಿರ್ತಾರೆ, ಹುಡುಕದಾಗ ಸಿಗೋದಿಲ್ಲ. ಇದರಿಂದ ಎಷ್ಟೋ ಜನ ವರ್ಷಾನು ವರ್ಷ ಒಂದು ಖಾತೆ ಮಾಡೋದಕ್ಕೆ ಸರ್ವೆಗೆ ನಮ್ಮಲ್ಲಿ ಅಲಿಬೇಕಾಗತ್ತೆ. ಅದಕ್ಕೆ ಈ ತಿಂಗಳಿನಿಂದನೇ ನಾವು ಒಂದು ಮುಖ್ಯಮಂತ್ರಿಗಳ ಸೂಚನೆ ಮೇರೆಗೆ ಒಂದು ಅಭಿಯಾನವನ್ನು ಆರಂಭ ಮಾಡಿದ್ದೇವೆ. ನಮ್ಮ ರೆಕಾರ್ಡ್ ರೂಮ್ ಅಲ್ಲಿ ಇರುವಂತ ಎಲ್ಲಾ ದಾಖಲೆಗಳನ್ನ ಡಿಜಿಟೈಸ್ ಮಾಡಿ, ಸ್ಕ್ಯಾನಿಂಗ್ ಮಾಡಿ, ಅದನ್ನ ನೇರವಾಗಿ ಪಬ್ಲಿಕ್ ಅವರೇ ಆನ್ಲೈನ್ ಅಲ್ಲಿ ಸರ್ಚ್ ಮಾಡ್ಕೋಬಹುದು. ಆ ರೀತಿಯಾಗಿ ಒಂದು 31 ತಾಲೂಕು, 31 ಜಿಲ್ಲೆಯಲ್ಲಿ 31 ತಾಲೂಕು ಕಚೇರಿಗಳಲ್ಲಿ ಈ ತಿಂಗಳಿನಿಂದಾನೇ ದಾಖಲೆಗಳನ್ನ ಸಂರಕ್ಷಣೆ, ರಕ್ಷಣೆ ಮಾಡ್ತಕ್ಕಂತ ಒಂದು ಡಿಜಿಟಲೈಸೇಷನ್ ಕ್ಯಾಂಪೇನ್ ಅನ್ನ ಈ ತಿಂಗಳಿಂದಾನೇ ಆರಂಭ ಮಾಡ್ತಾ ಇದ್ದೇವೆ. ಉಳಿದ ತಾಲೂಕುಗಳಲ್ಲೂ ಕೂಡ ಈ ಇಯರ್ ಎಂಡ್ಗೆ ಇರುವ ಎಲ್ಲಾ ದಾಖಲೆಗಳನ್ನ ನಾವು ಡಿಜಿಟೈಸ್ ಮಾಡಿ, ಸ್ಕ್ಯಾನಿಂಗ್ ಮಾಡಿ, ಜನ ಬಂದು ರೆಕಾರ್ಡ್ ರೂಮ್ ಹತ್ರ ನಿಂತ್ಕೊಂಡು ಅಲ್ಲಿ ರೆಕಾರ್ಡ್ ರೂಮ್ ನಡೆಸೋರು ಜನಗಳ ಹತ್ರ ವಸೂಲಿ ಮಾಡೋದು, ಶೋಷಣೆ ಮಾಡೋದು ತಪ್ಪಿಸ್ಬೇಕು. ಮತ್ತೆ ಮುಂದಿನ ದಿನಗಳಲ್ಲಿ ಯಾರೂ ಕೂಡ ನಮ್ಮ ಮೂಲ ದಾಖಲೆಗಳನ್ನ ತಿದ್ದಬಾರ್ದು, ಫ್ರಾಡ್ ಮಾಡೋದಕ್ಕೆ ಅವಕಾಶ ಇಡಬಾರ್ದು, ಕಳೆದೋಗೋದಕ್ಕೆ ಅವಕಾಶ ಇರಬಾರ್ದು. ಹಾಗಾಗಿ ಇರುವಂತ ಎಲ್ಲಾ ದಾಖಲೆಗಳನ್ನ ಡಿಜಿಟೈಸ್ ಮಾಡುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದೇವೆ. ಅದರ ಮುಖಾಂತರನು ಸುಧಾರಣೆ ಆಗ್ಬೋದು. ಈ ಒಂದು ಎರಡು ಉದಾಹರಣೆ ಹೇಳಿದ್ದೇನೆ ಅಷ್ಟೇ. ಈ ರೀತಿಯ ಸುಧಾರಣೆ ಕ್ರಮಗಳನ್ನ ಕೈಗೊಂಡು ಬಹುತೇಕ ಇರುವ ಸಮಸ್ಯೆಗಳಲ್ಲಿ ಒಂದು 70% ಆದ್ರೂ ಪ್ರಾಬ್ಲಮ್ ಸಾಲ್ವ್ ಮಾಡುವಂತ ಪ್ರಯತ್ನವನ್ನ ನಮ್ಮ ಸರ್ಕಾರ ಮಾಡ್ತಾ ಇದೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. shreegari ನಿಮ್ಮ ಮನದಾಳದ ಗರಿ. ನಮಸ್ಕಾರ.
Shreegari ನಿಮ್ಮ ಮನದಾಳದ ಗರಿ. shreegari ನಿಮ್ಮ ಭಾವನೆಗಳ ಗರಿ. shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು shreegari, ತನು ಮನ ಧನಗಳ ಗರಿದು shreegari, ವಿಶ್ವದ ದೇಶದ ನಾಡಿನ ಗರಿದು shreegari. shreegari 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 ನಿಮ್ಮ ಮನದಾಳದ ಗರಿ.